ನಮಸ್ಕಾರ, ನಾನು ಸುಧಾ ಆಡುಕಳ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉಡುಪಿಯಲ್ಲಿ ಗಣಿತ ಉಪನ್ಯಾಸಕಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಅಂಬೇಡ್ಕರ್ ಓದು ಸರಣಿಯ ಭಾಗವಾಗುವುದಕ್ಕೆ ಹೆಮ್ಮೆ ಅಂತ ಅನಿಸ್ತಾ ಇದೆ. ಭಾರತ ಸಂವಿಧಾನ ರಚನೆ ನಂತರ ಅಂಬೇಡ್ಕರ್ ಮಾಡಿದಂಥ ಬಹಳ ಮುಖ್ಯವಾದ ಇನ್ನೊಂದು ಕೆಲಸ ಅಂತ ಹೇಳಿದರೆ ಹಿಂದೂ ಕೋಡ್ ಬಿಲ್ಲನ್ನು ಪರಿಷ್ಕರಣೆ ಮಾಡಿದ್ದು. ಮಹಿಳಾ ಸಮಾನತೆಯತ್ತ ಮೊದಲ ಹೆಜ್ಜೆ ಎಂದೇ ಗುರುತಿಸಲ್ಪಟ್ಟಂಥ ಹಿಂದೂ ಕೋಡ್ ಬಿಲ್ ಮಹಿಳೆಯರಿಗೆ ಆಸ್ತಿ ಹಕ್ಕು, ವಿಚ್ಛೇದನದ ಹಕ್ಕು, ದತ್ತು ಪಡೆಯುವ ಹಕ್ಕು, ಪ್ರಾತಿನಿಧ್ಯ, ವಿಧವಾ ವಿವಾಹದ ಅವಕಾಶಗಳನ್ನು ಎತ್ತಿ ಹಿಡಿಯುತ್ತಿತ್ತು. ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ಇದರ ಪರಿಷ್ಕರಣೆ ಪ್ರಾರಂಭವಾಯಿತಾದರೂ ಇದು ಚರ್ಚೆಗೆ ಬಂದಿದ್ದು ಹತ್ತೊಂಬತ್ತು ನೂರ ಐವತ್ತೊಂದರ ಸೆಪ್ಟೆಂಬರ್ ತಿಂಗಳ ಸಂಸತ್ ಅಧಿವೇಶನದಲ್ಲಿ. ಇದನ್ನು ಪೂರ್ಣವಾಗಿ ಜಾರಿಗೆ ತರುವುದಾಗಿ ಜಪ ಪ್ರಧಾನಿ ಮಂತ್ರಿಯಾಗಿದ್ದಂಥ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಅಂಬೇಡ್ಕರ್ ಅವರಿಗೆ ಆಶ್ವಾಸನೆಯನ್ನು ನೀಡಿದರು ಮತ್ತು ಅಂಬೇಡ್ಕರ್ ಅವರು ಆಗ ಕಾನೂನು ಮಂತ್ರಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದರು. ಆದರೆ ಸಂಪ್ರದಾಯವಾದಿಗಳ ತೀವ್ರ ವಿರೋಧಕ್ಕೆ ಗುರಿಯಾದಂಥ ಈ ಮಸೂದೆ ಭಾಗಶಃ ಅಂಗೀಕಾರಕ್ಕೆ ಒಳಗಾಯಿತು. ಇದರಿಂದಾಗಿ ಅಂಬೇಡ್ಕರ್ ತೀವ್ರವಾಗಿ ಮನನೊಂದರು. ಅಳುವವರಿಲ್ಲದೆ, ಶೋಕಿಸುವವರಿಲ್ಲದೆ ಹಿಂದೂ ಕೋಡ್ ಬಿಲ್ ಕೊಲೆಯಾಯಿತು ಎಂದು ಹೇಳಿ ತಮ್ಮ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿದರು. ಸೆಪ್ಟೆಂಬರ್ನಲ್ಲಿ ರಾಜೀನಾಮೆಯನ್ನು ನೀಡಿದರೂ ಕೂಡ ಸದನ ನಡೀತಾ ಇರೋದ್ರಿಂದ ಅಕ್ಟೋಬರ್ ಹತ್ತು ಹನ್ನೊಂದರವರೆಗೆ ಅವರು ಸದನದಲ್ಲಿ ಮಂತ್ರಿಯಾಗಿ ಮುಂದುವರೆದರು ಮತ್ತು ಹನ್ನೊಂದಕ್ಕೆ ತಾನು ಯಾಕೆ ರಾಜೀನಾಮೆಯನ್ನು ನೀಡಿದೆ ಅಂತ ಹೇಳಿಕೆಯನ್ನು ಸದನದಲ್ಲಿ ನೀಡಲಿಕ್ಕೆ ಬಯಸಿದರು. ಮೊದಲು ಸದನದ ಅಧ್ಯಕ್ಷರಿಗೆ ಪೂರ್ವಾನುಮತಿಯನ್ನು ಪಡೆದಿಲ್ಲ ಅನ್ನುವ ಕಾರಣಕ್ಕಾಗಿ ಅಂಬೇಡ್ಕರ್ ಅವರಿಗೆ ಹೇಳಿಕೆಯನ್ನು ನೀಡುವುದನ್ನು ಸದನದಲ್ಲಿ ನಿರಾಕರಿಸಲಾಯಿತು. ಆದರೆ ಅಂಬೇಡ್ಕರ್ ಅವರು ತಮ್ಮ ರಾಜೀನಾಮೆ ಕುರಿತಂತೆ ಹೇಳಿಕೆಯನ್ನು ಪತ್ರಿಕೆಗಳಿಗೆ ಬಿಡುಗಡೆ ಮಾಡಿದರು. ಹಾಗಾಗಿ ಅದೊಂದು ಶಾಶ್ವತ ದಾಖಲೆಯಾಗಿ ಉಳಿದುಕೊಂಡಿತು. ಅಂಬೇಡ್ಕರ್ ಅವರು ಈ ರಾಜೀನಾಮೆಯ ಪತ್ರದಲ್ಲಿ ಕೇವಲ ಹಿಂದೂ ಕೋಡ್ ಬಿಲ್ಲನ್ನು ಮಾತ್ರ ಪ್ರಸ್ತಾಪಿಸದೆ ಸರ್ಕಾರದ ವಿದೇಶಾಂಗ ನೀತಿ, ಶೋಷಿಸ ಶೋಷಣೆಗೊಳಗಾದ ವರ್ಗದವರಿಗೆ ಅದು ನೀಡಬೇಕಾದಂಥ ಪ್ರಾತಿನಿಧ್ಯ ಇವೆಲ್ಲವನ್ನು ಕೂಡ ಮತ್ತು ಮಂತ್ರಿಯ ಹೊಣೆಗಾರಿಕೆ ಇವೆಲ್ಲವನ್ನು ಕೂಡ ಚರ್ಚಿಸಿದ್ರಿಂದ ಇದು ಇಂದಿಗೂ ಕೂಡ ಪ್ರಸ್ತುತವಾಗಿದೆ ಅಂತ ನಾನು ಅಂದ್ಕೊಳ್ತೇನೆ. ಮತ್ತು ಅಂಬೇಡ್ಕರ್ ಅವರು ನೀಡಿದಂಥ ಹೇಳಿಕೆಯನ್ನು ಯಥಾವತ್ತಾಗಿ ನಿಮ್ಮ ಮುಂದೆ ಓದಲಿಕ್ಕೆ ಇಷ್ಟಪಡ್ತೇನೆ. ಅಂಬೇಡ್ಕರ್ ಸಮಗ್ರ ಬರಹ ಮತ್ತು ಭಾಷಣಗಳು ಅದರ ಹದಿನಾಲ್ಕನೇ ಸಂಪುಟದ ಮೂರನೇ ಭಾಗದಲ್ಲಿ ಇದು ಮುದ್ರಿತಗೊಂಡಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ರಿಂದ ತಮ್ಮ ರಾಜೀನಾಮೆ ಕುರಿತಂತೆ ಹೇಳಿಕೆ. ನಾನು ನೀಡಿದ ರಾಜೀನಾಮೆಯ ವಿಷಯ ಸದನಕ್ಕೆ ಅಧಿಕೃತವಾಗಿ ತಿಳಿದಿರಬಹುದು. ನಾನು ಈಗ ಸಂಪುಟದ ಸದಸ್ಯನಾಗಿಲ್ಲ. ಏಕೆಂದರೆ ನಾನು ನನ್ನ ರಾಜೀನಾಮೆಯನ್ನು ಪ್ರಧಾನಮಂತ್ರಿಗಳಿಗೆ ಗುರುವಾರ ಸೆಪ್ಟೆಂಬರ್ ಇಪ್ಪತ್ತೇಳರಂದೇ ನೀಡಿ ಕೂಡಲೇ ನನ್ನ ರಾಜೀನಾಮೆ ಅಂಗೀಕರಿಸಬೇಕೆಂದು ಕೇಳಿದ್ದೆ. ಪ್ರಧಾನಿಗಳು ನನ್ನ ರಾಜೀನಾಮೆಯನ್ನು ಅಂದೇ ಸ್ವೀಕರಿಸಿದರು. ನಾನು ಶುಕ್ರವಾರ ಇಪ್ಪತ್ತೆಂಟರಿಂದ ಮಂತ್ರಿಯಾಗಿ ಮುಂದುವರೆದಿದ್ದರೆ ಅದು ಪ್ರಧಾನಿಗಳ ಕೋರಿಕೆ ಮತ್ತು ಸಂಪ್ರದಾಯದಂತೆ ಈ ಅಧಿವೇಶನ ಮುಗಿಯುವ ಅವಧಿಗೆ ಮಾತ್ರ ಎಂದೇ ಹೇಳಬಯಸುವೆ.
ಒಂದು ಸಂವಿಧಾನಾತ್ಮಕ ಉತ್ತಮ ಸಂಪ್ರದಾಯಗಳನ್ನು ಎತ್ತಿ ಹಿಡಿಯಲೆಂದೇ ಅದನ್ನು ಅಂಗೀಕರಿಸಿರುವೆ. ನಮ್ಮ ಸದನದ ನಿಯಮಾವಳಿಗಳಂತೆ ಯಾವುದೇ ಸಚಿವ ತನ್ನ ಪದವಿಗೆ ರಾಜೀನಾಮೆ ನೀಡಿದಲ್ಲಿ ಅದರ ಬಗ್ಗೆ ಸಂಸತ್ತಿನಲ್ಲಿ ಹೇಳಿಕೆ ನೀಡಬೇಕು. ನನ್ನ ಅಧಿಕಾರ ಅವಧಿಯಲ್ಲಿ ಅನೇಕರು ರಾಜೀನಾಮೆ ಸಲ್ಲಿಸಿದ್ದಾರೆ. ಆದರೆ ಅವರಲ್ಲಿ ಎಲ್ಲರೂ ಹೇಳಿಕೆ ನೀಡಿಲ್ಲ. ಕೆಲವರು ಯಾವ ಹೇಳಿಕೆ ನೀಡದೆ ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ. ನಾನು ಯಾವ ಮಾರ್ಗವನ್ನು ಅನುಸರಿಸಬೇಕೆಂದು ನಿರ್ಣಯಿಸಲಾಗದೆ ಕೆಲವು ದಿನ ತೊಳಲಾಡಿ ಹೇಳಿಕೆ ನೀಡುವುದೇ ಸೂಕ್ತ ಎಂದು ನಿರ್ಧರಿಸಿದೆ. ಇದು ಕೇವಲ ಅಗತ್ಯ ಮಾತ್ರ ಆಗಿರದೆ ಕರ್ತವ್ಯವಾಗಿದೆ ಎಂದೇ ನಾನು ಭಾವಿಸುವೆ. ಸಂಪುಟದ ಕಾರ್ಯಾಚರಣೆಯ ಬಗೆಗೆ ಸದನಕ್ಕೆ ಅರಿಯುವ ಅವಕಾಶಗಳು ಇಲ್ಲ. ಸಂಪುಟದ ನಿಯಮಾವಳಿಯಂತೆ ಅದರ ಕಾರ್ಯಕಲಾಪಗಳು ರಹಸ್ಯ. ಆದುದರಿಂದ ಅದರ ಕಲಾಪದಲ್ಲಿ ಒಮ್ಮತವಿದೆಯೋ ಅಥವಾ ವಿರೋಧಗಳಿವೆಯೋ ಎಂಬುದನ್ನು ತಿಳಿಯಲಾಗದು. ಏಕೆಂದರೆ ಸಂಪುಟ ಸಾಮೂಹಿಕ ಹೊಣೆಗಾರಿಕೆಯ ತತ್ವ ಅನುಸರಿಸುತ್ತದೆ. ಹಾಗಾಗಿ ಅಲ್ಪಮತದವರು ತಮ್ಮ ಭಿನ್ನಾಭಿಪ್ರಾಯಗಳಿದ್ದರೂ ಅದನ್ನು ನುಂಗಿಕೊಳ್ಳಬೇಕಾಗುತ್ತದೆ ಹಾಗೂ ಅದನ್ನು ಬಹಿರಂಗಪಡಿಸುವಂತಿಲ್ಲ. ಈ ಕಾರಣಗಳಿಂದ ಸದನವು ಸಂಪುಟದಲ್ಲಿ ಕಲಹವಿಲ್ಲವೆಂದೇ ಭಾವಿಸಬಹುದು. ಆದರೆ ಅಲ್ಲಿ ಕಲಹಗಳಿವೆ. ಹೀಗಾಗಿ ರಾಜೀನಾಮೆ ನೀಡುವ ಸಚಿವರು ತಾವು ಏಕೆ ರಾಜೀನಾಮೆ ನೀಡುತ್ತೇವೆ ಎಂಬುದನ್ನು ಸದನದ ಅವಗಾಹನೆಗೆ ತರುವುದು ಸೂಕ್ತ. ಎರಡನೇದಾಗಿ, ಸಚಿವರು ಹೇಳಿಕೆ ನೀಡದೆ ಹೋದರೆ ಇಲ್ಲ ಸಲ್ಲದ ಸಂದೇಹಗಳಿಗೆ ಆಮಂತ್ರಣ ನೀಡಿದಂತಾಗುತ್ತದೆ. ಅದು ಸಚಿವರ ಸಾಮರ್ಥ್ಯವನ್ನು ಸಂಶಯಕ್ಕೆ ಗುರಿ ಮಾಡುತ್ತದೆ. ಈ ಊಹಾಪೋಹಗಳಿಗೆ ಆಸ್ಪದ ನೀಡಬಾರದೆಂದರೆ ಹೇಳಿಕೆ ನೀಡುವುದೇ ಉತ್ತಮ ಮಾರ್ಗ. ಮೂರನೆಯದಾಗಿ, ನಮ್ಮ ಪತ್ರಿಕೆಗಳು. ಅವರಿಗೆ ತಮ್ಮದೇ ಆದ ರಾಗದ್ವೇಷಗಳಿವೆ. ಅವರ ತೀರ್ಪುಗಳು ಎಂದೂ ಸುಸಂಬದ್ಧವಾಗಿರದೆ ತಮಗೆ ತಿಳಿದಂತೆ ಪ್ರಕಟಿಸು ಪ್ರಕಟವಾಗುತ್ತವೆ. ನಿಜಾಂಶವನ್ನು ಅರಿಯುವ ಹವ್ಯಾಸ ಕಡಿಮೆ ಎಂದರೂ ಸರಿಯೇ. ತಮಗೆ ಬೇಕಾದವರನ್ನು ಎತ್ತಿಕಟ್ಟುವುದು ಪತ್ರಿಕೆಗಳ ರೀತಿ. ಅದನ್ನು ಬದಲಾಯಿಸಲಾಗದು. ಇದಕ್ಕೆ ನನ್ನದೇ ಉದಾಹರಣೆ. ಈ ಎಲ್ಲ ಕಾರಣಗಳಿಂದಾಗಿ ನಾನು ಹೇಳಿಕೆ ನೀಡಬೇಕೆಂದು ನಿರ್ಧರಿಸಿದೆ. ನಾನು ನನ್ನ ಸಹೋದ್ಯೋಗಿಗಳಿಂದ ಏಕೆ ಬಿಡುಗಡೆ ಹೊಂದಿದೆ ಎಂಬುದನ್ನು ವಿವರಿಸುವೆ. ರಾಜೀನಾಮೆ ಸಲ್ಲಿಸಬೇಕೆಂಬ ಬಯಕೆ ಹಲವಾರು ಕಾರಣಗಳಿಂದ ಕಳೆದ ಕೆಲವು ದಿನಗಳಿಂದ ನನ್ನನ್ನು ಕಾಡುತ್ತಲೇ ಇತ್ತು. ನಾನು ಮೊಟ್ಟ ಮೊದಲು ವೈಯಕ್ತಿಕ ಕಾರಣಗಳನ್ನು ವಿವರಿಸುವೆ. ಆದರೆ ನಾನು ಈ ಕಾರಣಗಳಿಂದಲೇ ರಾಜೀನಾಮೆ ನೀಡಲಿಲ್ಲ. ನಾನು ವೈಸ್ರಾಯರ ಆಡಳಿತ ಮಂಡಳಿಯ ಸದಸ್ಯನಾಗಿದ್ದೆ. ನನ್ನ ಗ್ರಹಿಕೆಯಂತೆ ಕಾನೂನು ಸಚಿವಾಲಯಕ್ಕೆ ಯಾವ ಆಡಳಿತ ಮಹತ್ವವೂ ಇರಲಿಲ್ಲ. ಅದರಲ್ಲಿ ಭಾರತದ ಧೋರಣೆಗಳನ್ನು ನಿರೂಪಿಸಲು ಯಾವ ಅವಕಾಶಗಳೂ ಇರಲಿಲ್ಲ. ಅದನ್ನು ನಾವು ಖಾಲಿ ಸಾಬೂನಿನ ಪೆಟ್ಟಿಗೆ ಎಂದು ಕರೆಯುತ್ತಿದ್ದೆವು. ಅದು ಕೇವಲ ಕೆಲವು ವೃದ್ಧ ನ್ಯಾಯವಾದಿಗಳಿಗೆ ಸರಿಯಾದ ಸ್ಥಾನವಾಗಿತ್ತು. ಆದರೆ ನನ್ನನ್ನು ಪ್ರಧಾನಿಗಳು ಆಮಂತ್ರಿಸಿದಾಗ ನಾನು ಓರ್ವ ನ್ಯಾಯವಾಗಿಯ ನ್ಯಾಯವಾದಿಯಾಗಿರದೆ ಸಮರ್ಥ ಆಡಳಿತಗಾರನಾಗಿ ವೈಸ್ರಾಯರ ಸಮಿತಿಯಲ್ಲಿ ಕಾರ್ಮಿಕ ಮತ್ತು ಕೇಂದ್ರ ಸಾರ್ವಜನಿಕ ಆಡಳಿತ ಇಲಾಖೆಗಳನ್ನು ಹೊಂದಿದ್ದು ಅನೇಕ ಕಾರ್ಯಯೋಜನೆಗಳನ್ನು ಜಾರಿಗೊಳಿಸಿದ್ದನ್ನು ತಿಳಿಸಿದೆ. ಪ್ರಧಾನಿಗಳು ನನ್ನ ಹೇಳಿಕೆಯನ್ನು ಒಪ್ಪಿಕೊಂಡು ನನಗೆ ಕೇವಲ ಕಾನೂನು ಶಾಖೆಯಲ್ಲದೆ ಯೋಜನಾ ಶಾಖೆ ನಿರ್ಮಾಣಗೊಂಡ ಮೇಲೆ ನೀಡುವುದಾಗಿ ಭರವಸೆ ನೀಡಿದರು. ಆದರೆ ಆ ಶಾಖೆ ಜಾರಿಗೆ ಬರುವುದು ಬಹಳ ತಡವಾಯಿತು. ಆದರೆ ಅದು ಬಂದಾಗ ನನ್ನನ್ನು ಹೊರಗಿಡಲಾಯಿತು. ಆದರೆ ನಾನು ಅಧಿಕಾರದಲ್ಲಿದ್ದಾಗ ಅನೇಕ ಶಾಖೆಗಳ ಬದಲಾವಣೆಗಳು ನಡೆದರೂ ನನಗೆ ಅವರು ಬೇರೆ ಶಾಖೆಯನ್ನೇ ನೀಡಲಿಲ್ಲ. ಆದರೆ ನನಗೆ ಅವರು ಬೇರೆ ಯಾವುದಾದರೊಂದು ಶಾಖೆಯನ್ನು ನೀಡಬಹುದೆಂದೇ ಗ್ರಹಿಸಿದ್ದೆ. ಹಲವು ಮಂತ್ರಿಗಳಿಗೆ ಎರಡು ಮೂರು ಶಾಖೆಗಳನ್ನು ನೀಡಿದ್ದರು. ಅವರು ಅಧಿಕ ಹೊಣೆಗಾರಿಕೆ ಹೊರಲಾರದೆ ಒದ್ದಾಡುತ್ತಿದ್ದರು. ಕಾರ್ಯ ಮಾಡಬೇಕೆಂದಿದ್ದ ನನಗೆ ಅವರು ಯಾವ ಹೆಚ್ಚಿನ ಕಾರ್ಯ ನೀಡದೆ ಹೋದರು. ಮಂತ್ರಿಗಳ ಗೈರು ಹಾಜರಿಯಲ್ಲಿಯೂ ತಾತ್ಕಾಲಿಕವಾಗಿಯೂ ನನಗೆ ಅವರ ಅಧಿಕಾರ ನೀಡಲಿಲ್ಲ. ಅವರು ಮನಸ್ಸಿನಲ್ಲೇನಿತ್ತೋ ಎಂಬುದನ್ನು ನಾನು ಅರಿಯಲಾರೆ. ಅದು ನನ್ನ ಅಸಾಮರ್ಥ್ಯವೇ, ಅಥವಾ ನನ್ನಲ್ಲಿ ವಿಶ್ವಾಸವಿಲ್ಲವೇ, ಅಥವಾ ನಾನು ಸ್ನೇಹಪರನಾಗಿರಲಿಲ್ಲವೇ, ಅಥವಾ ನನ್ನ ಅವಿಧೇಯತೆಯೇ? ನಾನು ಯಾವ ಪ್ರಮುಖ ಸಮಿತಿಯ ಸದಸ್ಯನೂ ಆಗಿರಲಿಲ್ಲ. ಆರ್ಥಿಕ ಆಡಳಿತ ಸಮಿತಿಯನ್ನು ನಿರ್ಮಿಸಿದಾಗ ಕೂಡ ನನ್ನನ್ನು ಕೈಬಿಡಲಾಯಿತು. ನಾನು ಅರ್ಥಶಾಸ್ತ್ರ ಮತ್ತು ಹಣಕಾಸಿನ ವಿದ್ಯಾರ್ಥಿಯಾಗಿದ್ದೆ. ಆದರೆ ಪ್ರಧಾನಿಗಳು ಇಂಗ್ಲೆಂಡಿಗೆ ಹೋದಾಗ ಸಂಪುಟವು ನನ್ನನ್ನು ಆ ಸಮಿತಿಯ ಸದಸ್ಯನನ್ನಾಗಿ ಮಾಡಿತು. ಆದರೆ ಅವರು ಮರಳಿ ಬಂದ ಮೇಲೆ ಪುನರ್ರಚನೆಯ ನೆಪದಲ್ಲಿ ನನ್ನನ್ನು ಕೈಬಿಡಲಾಯಿತು. ಆದರೆ ನಾನು ಪ್ರತಿಭಟಿಸಿದ್ದರಿಂದ ನನ್ನನ್ನು ಮರು ನೇಮಕ ಮಾಡಲಾಯಿತು. ಆದರೆ ನಾನು ಈ ಬಗ್ಗೆ ಎಂದೂ ಪ್ರಧಾನಿಗಳಿಗೆ ದೂರು ನೀಡಲಿಲ್ಲ. ಏಕೆಂದರೆ ನಾನು ಎಂದೂ ಅಧಿಕಾರಕ್ಕೆ ಆಸೆ ಮಾಡಿದವನಲ್ಲ. ನನ್ನ ಗುರಿ ಕೇವಲ ಸೇವೆ, ಅದು ಪ್ರಧಾನಿಗಳು ನೀಡಿದ ಶಾಖೆಯಲ್ಲಿ ಸೇವೆ. ನನಗೆ ಅನ್ಯಾಯವಾಗುತ್ತದೆ ಎಂದು ನನಗೆ ಅನಿಸಿಲ್ಲದೇ ಇದ್ದರೆ ನಾನು ಮಾನವತ್ವದಿಂದ ಹೊರಗುಳಿಯುತ್ತಿದ್ದೆ. ನಾನು ಇನ್ನೊಂದು ಕಾರಣ ಹೇಳುವೆ. ಇದು ನನಗೆ ಸರ್ಕಾರದ ಬಗ್ಗೆ ಬೇಜಾರು ನೀಡಿದ ವಿಷಯ. ಅದೇನೆಂದರೆ ಹಿಂದುಳಿದ ವರ್ಗಗಳಿಗೆ ಮತ್ತು ಪರಿಶಿಷ್ಟ ಜಾತಿಗಳ ಬಗೆಗೆ ನಡೆದುಕೊಂಡ ರೀತಿ. ಸಂವಿಧಾನದಲ್ಲಿ ಈ ವರ್ಗಗಳಿಗೆ ಯಾವ ರಕ್ಷಣೆಯನ್ನೂ ನೀಡದೆ ಒಂದು ಆಡಳಿತ ಸಮಿತಿಯ ನೇಮಕದಿಂದ ಈ ಕಾರ್ಯ ಮಾಡಿಸಲಾಯಿತು. ಅದು ಸಂವಿಧಾನ ಜಾರಿಗೆ ಬಂದು ಒಂದು ವರ್ಷದ ನಂತರ. ಸೋಜಿಗದ ಸಂಗತಿ ಎಂದರೆ ಈ ದಿಶೆಯಲ್ಲಿ ಸರ್ಕಾರ ಒಂದು ಆಯೋಗವನ್ನು ರಚಿಸಬೇಕೆಂದು ಊಹಿಸಿರಲಿಲ್ಲ. ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ನಾನು ಅಧಿಕಾರದಲ್ಲಿದ್ದಾಗ ನನಗೂ ಹಾಗೂ ಪರಿಶಿಷ್ಟ ವರ್ಗದ ಪ್ರತಿನಿಧಿಗಳಿಗೂ ಇದರ ಬಗ್ಗೆ ವಿಶೇಷ ಕಾಳಜಿಯಾಗಿತ್ತು. ಏಕೆಂದರೆ ಈ ದಿಶೆಯಲ್ಲಿ ದಲಿತರಿಗೆ ಸಂವಿಧಾನಾತ್ಮಕ ರಕ್ಷಣೆ ನೀಡುವಲ್ಲಿ ಬ್ರಿಟಿಷರು ಹಿಂದೇಟು ಹಾಕಿದ್ದರು. ಅವರು ಸಂವಿಧಾನ ಸಭೆಯು ಇದರ ಬಗೆಗೆ ನಿರ್ಣಯ ತೆಗೆದುಕೊಳ್ಳುತ್ತದೆ ಎಂದೇ ಹೇಳಿ ಜಾರಿಕೊಂಡರು. ಈ ಒಂದು ಬಗೆಯ ಆತಂಕದ ಸಮಯದಲ್ಲಿ ನಾನು ಒಂದು ವರದಿಯನ್ನು ತಯಾರಿಸಿದ್ದೆ. ಅದನ್ನು ನಾನು ಸಂಯುಕ್ತ ರಾಷ್ಟ್ರಗಳ ಸಭೆಗೆ ಕಳಿಸಬೇಕೆಂದಿದ್ದೆ. ಆದರೆ ಆ ಕಾರ್ಯ ನನ್ನಿಂದಾಗಲಿಲ್ಲ. ಏಕೆಂದರೆ ಸಂವಿಧಾನ ರಚನೆಯ ಸಭೆ ಏನು ಮಾಡಬಲ್ಲದು ಎಂದು ಕಾದು ನೋಡಬೇಕಾಗಿತ್ತು. ಅಲ್ಲದೆ ಸಂಸತ್ತು ಈ ದಿಶೆಯಲ್ಲಿ ಏನಾದರೂ ನಿರ್ಣಯ ತೆಗೆದುಕೊಳ್ಳಬಹುದೆಂದೇ ಆಶಿಸಿದ್ದೆ. ಆದರೆ ಸಂವಿಧಾನದಲ್ಲಿ ಪರಿಶಿಷ್ಟ ವರ್ಗ ಹಾಗೂ ಜಾತಿಗಳಿಗೆ ನೀಡಿರುವ ಅಂಶಗಳು ನನಗೆ ತೃಪ್ತಿ ನೀಡಲಿಲ್ಲ. ಆದರೆ ಅದನ್ನು ಇದ್ದ ರೀತಿಯಲ್ಲಿಯೇ ನಾನು ಅಂಗೀಕರಿಸಿದೆ. ಆದರೆ ಈಗ ಪರಿಶಿಷ್ಟ ಜಾತಿಯವರ ಸ್ಥಿತಿಗತಿ ಏನಾಗಿದೆ? ಸರ್ಕಾರ ಮುಸಲ್ಮಾನರ ಬಗ್ಗೆ ತೋರುವ ಕಾಳಜಿ ನೋಡಿದಾಗ ಮನಸ್ಸಿಗೆ ನೋವಾಗದೇ ಇರದು. ಏಕೆಂದರೆ ಪರಿಶಿಷ್ಟ ಜಾತಿಯವರನ್ನು ಕಡೆಗಣಿಸಲಾಗಿದೆ.
ಈ ವರ್ಗಗಳ ಪರಿಸ್ಥಿತಿ ಹಿಂದಿನಂತೆಯೇ ದಬ್ಬಾಳಿಕೆಗೆ ಗುರಿಯಾಗಿದೆ. ಸವರ್ಣೀಯ ಹಿಂದೂಗಳಿಂದ ತೊಂದರೆಗೀಡಾಗಿರುವ ಅನೇಕ ದಲಿತರು ನನಗೆ ಈ ಬಗ್ಗೆ ದೂರುಗಳನ್ನು ಸಲ್ಲಿಸಿದ್ದಾರೆ. ಪೊಲೀಸರು ಈ ದೂರುಗಳನ್ನು ಅಂಗೀಕರಿಸಲು ನಿರಾಕರಿಸುತ್ತಿದ್ದಾರೆ. ಪರಿಸ್ಥಿತಿ ಹೀಗಿದ್ದರೂ ಪ್ರಧಾನಿಗಳು ಸಂಪೂರ್ಣ ಸಮಯ ಸಮಯವನ್ನು ಮುಸ್ಲಿಂ ರಕ್ಷಣೆಗೆ ಕಳೆಯುತ್ತಿದ್ದಾರೆ. ಇದು ನನಗೆ ನೋವು ತಂದಿದೆ. ಹೀಗೆಂದ ಮಾತ್ರಕ್ಕೆ ಮುಸ್ಲಿಂ ಜನಾಂಗಕ್ಕೆ ರಕ್ಷಣೆ ಒದಗಿಸಬಾರದು ಎಂದಲ್ಲ. ಆದರೆ ಅವರಿಗೆ ಮಾತ್ರ ರಕ್ಷಣೆ ನೀಡಿ ಬೇರೆಯವರನ್ನು ಕಡೆಗಣಿಸಬಹುದೇ ಎಂಬುದೇ ನನ್ನ ಪ್ರಶ್ನೆ. ಪ್ರಧಾನಿಗಳು ಇತರ ಅಲ್ಪಸಂಖ್ಯಾತ ವರ್ಗಗಳ, ಅಂದರೆ ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಭಾರತೀಯ ಕ್ರಿಶ್ಚಿಯನ್ನರ ಬಗ್ಗೆ ಏನು ಆಸಕ್ತಿ ತೋರಿದ್ದಾರೆ? ಈ ವರ್ಗಗಳು ಮುಸ್ಲಿಂ ವರ್ಗಗಳಿಂದ ಅಧಿಕ ರಕ್ಷಣೆಗೆ ಪಾತ್ರವಾಗಿವೆ. ಆದರೂ ಸರ್ಕಾರ ಅವುಗಳ ಬಗ್ಗೆ ದಿವ್ಯ ನಿರ್ಲಕ್ಷ್ಯ ಹೊಂದಿರುವುದು ಸಂತಸದ ಸಂಗತಿಯಲ್ಲ. ಈ ಬಗೆಯ ಅಪಮಾನವನ್ನು ನಾನು ಸಹಿಸಲಾರದೆ ಅನೇಕ ಬಾರಿ ಪ್ರತಿಭಟಿಸಿರುವೆ. ಆದರೆ ಅನೇಕ ಬಾರಿ ಗೃಹಮಂತ್ರಿಯವರು ನನ್ನ ಆರೋಪಗಳನ್ನು ಹುರುಳಿಲ್ಲ ಹಾಗೂ ಪರಿಶಿಷ್ಟ ಜಾತಿಯವರಿಗೆ ಶೇಕಡ ಹನ್ನೆರಡು ಮೀಸಲಾತಿ ನೀಡಿರುವುದೇ ಇದಕ್ಕೆ ಸಾಕ್ಷಿ ಎಂದಿದ್ದಾರೆ. ಮುಂದುವರಿದು ಸರ್ಕಾರ ಎಲ್ಲ ಇಲಾಖೆಗಳಿಗೆ ಕಳಿಸಿಕೊಟ್ಟ ಒಂದು ಸುತ್ತೋಲೆ ನನಗೆ ಕಳಿಸಿದ್ದಾರೆ. ಅದೇನೆಂದರೆ, ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಹುದ್ದೆಗಳಿಗೆ ಎಷ್ಟು ಮಂದಿ ಪರಿಶಿಷ್ಟ ಜಾತಿಯವರನ್ನು ಆಯ್ಕೆ ಮಾಡಿಕೊಡಲಾಗಿದೆ ಎಂದಿದೆ. ಆದರೆ ನನಗೆ ತಿಳಿಸಲಾದ ವರದಿಯಂತೆ ಯಾರನ್ನೂ ಆಯ್ಕೆ ಮಾಡಲಾಗಿಲ್ಲ. ಇದು ಮಾನ್ಯ ಗೃಹಮಂತ್ರಿಗಳಿಗೆ ಬಂದಲೇ ಬಂದಿರುವ ಮಾಹಿತಿ. ನಾನು ಅಧಿಕ ವಿವರಣೆಯನ್ನು ನೀಡಬೇಕಾಗಿಲ್ಲ. ನಾನು ನನ್ನ ಬಾಲ್ಯದ ದಿನಗಳಿಂದಲೂ ಪರಿಶಿಷ್ಟ ಜಾತಿಯ ವಿಕಾಸಕ್ಕೆ ಹೋರಾಡಿದ್ದೇನೆ. ಏಕೆಂದರೆ ನಾನು ಓರ್ವ ಪರಿಶಿಷ್ಟ ಕುಟುಂಬದಲ್ಲಿಯೇ ಜನಿಸಿದವನಾಗಿದ್ದೇನೆ. ನಾನು ನನಗಾಗಿ ಯಾವ ಹೋರಾಟ ಮಾಡಿಲ್ಲ. ನಾನು ಮನಸ್ಸು ಮಾಡಿದ್ದರೆ ಇಂದು ಈ ಪರಿಸ್ಥಿತಿಯಲ್ಲಿರದೆ ಯಾವುದೋ ಒಂದು ಉನ್ನತ ಸ್ಥಾನದಲ್ಲಿರುತ್ತಿದ್ದೆ. ಆದರೆ ನಾನು ಆ ಬಗೆಯ ಆಮಿಷಗಳಿಗೆ ಬಲಿಯಾಗಲಿಲ್ಲ. ನಾನು ಒಂದು ವೇಳೆ ಕಾಂಗ್ರೆಸ್ ಪಕ್ಷ ಸೇರಿದ್ದರೆ ಇಂದು ರಾಷ್ಟ್ರದ ಉನ್ನತ ಹುದ್ದೆಯಲ್ಲಿರುತ್ತಿದ್ದೆ. ಆದರೆ ನಾನು ಪರಿಶಿಷ್ಟ ವರ್ಗದ ಹಿತಕ್ಕೆಂದೇ ಹೋರಾಡುತ್ತಿದ್ದೇನೆ. ಒಟ್ಟಾರೆ ಪರಿಶಿಷ್ಟ ವರ್ಗವನ್ನು ಕಡೆಗಣಿಸಲಾಗಿದೆ ಎಂದೇ ಹೇಳುತ್ತೇನೆ. ಮೂರನೇ ಕಾರಣ ಎಂದರೆ ನಮ್ಮ ದೇಶದ ವಿದೇಶಾಂಗ ನೀತಿ. ಏಕೆಂದರೆ ನಾವು ಹದಿನೈದು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳರಂದು ಸ್ವತಂತ್ರರಾದ ಮೇಲೆ ವಿಶ್ವದ ಎಲ್ಲ ದೇಶಗಳು ನಮಗೆ ಶುಭ ಹಾರೈಸಿದವು ಹಾಗೂ ಅವರ ವಿದೇಶಾಂಗ ನೀತಿಯಲ್ಲಿ ಬದಲಾವಣೆ ಕಂಡುಬಂದಿತು. ಆದರೆ ಸ್ವಾತಂತ್ರ್ಯ ಬಂದು ನಾಲ್ಕು ವರ್ಷಗಳಾದ ಮೇಲೆ ಎಲ್ಲ ಮಿತ್ರರೂ ನಮ್ಮನ್ನು ಕೈಬಿಟ್ಟಿದ್ದಾರೆ. ಏಕೆಂದರೆ ನಮ್ಮ ವಿದೇಶಾಂಗ ನೀತಿಯಿಂದಾಗಿ. ಹೀಗಾಗಿ ಯು ಎನ್ ಒದಲ್ಲಿ ನಮ್ಮ ನಿಲುವಿಗೆ ಬೆಂಬಲ ಸೂಚಿಸುವವರೇ ಇಲ್ಲವಂತಾಗಿದೆ. ನನಗೆ ಬಿಸ್ಮಾರ್ಕ್ ಹಾಗೂ ಜಾರ್ಜ್ ಬರ್ನಾಡ್ ಶಾ ಅವರ ಹೇಳಿಕೆಗಳು ಜ್ಞಾಪಕಕ್ಕೆ ಬರುತ್ತಿದೆ. ಬಿಸ್ಮಾರ್ಕ್ ಅವರು ಹೇಳುವಂತೆ, ರಾಜಕಾರಣ ಆದರ್ಶಗಳನ್ನು ಜಾರಿಗೆ ತರುವ ಆಟವಲ್ಲ. ರಾಜಕಾರಣ ಎಂದರೆ ಸಾಧ್ಯವಾದುದನ್ನು ಸಾಧಿಸುವುದೇ ಹೊರತು ಆದರ್ಶಗಳ ಬೆನ್ನೇರಿ ಹೋಗುವುದಲ್ಲ. ಬರ್ನಾಡ್ ಶಾ ಅವರ ಹೇಳಿಕೆಯಂತೆ ಆದರ್ಶಗಳು ಉತ್ತಮ, ಆದರೆ ಉತ್ತಮ ಆದರ್ಶವಾದಿಯಾದರೆ ಅಪಾಯ ತಪ್ಪದು. ಈ ಹಿರಿಯರ ಹೇಳಿಕೆಗಳಿಗೆ ನಮ್ಮ ವಿದೇಶಾಂಗ ನೀತಿ ವಿರುದ್ಧವಾಗಿದೆ ಎಂದೇನೂ ಹೇಳಲೇಬೇಕಾಗುತ್ತದೆ. ಈ ಮಾದರಿಯ ಆದರ್ಶದ ಬೆನ್ನೇರಿದ ನಾವು ಔದ್ಯೋಗೀಕರಣಕ್ಕೆ ಹಣವನ್ನು ವೆಚ್ಚ ಮಾಡದೆ ಹಣವನ್ನು ರಕ್ಷಣಾ ಇಲಾಖೆ ಮತ್ತು ಮಿಲಿಟರಿಗಳಿಗೆ ಖರ್ಚು ಮಾಡುತ್ತಿದ್ದೇವೆ. ಇದು ಸರಿಯೇ?
ನಾವು ಸಂಗ್ರಹಿಸುವ ಮುನ್ನೂರ ಐವತ್ತು ಕೋಟಿ ರೂಪಾಯಿ ಆದಾಯದಲ್ಲಿ ನೂರ ಎಂಬತ್ತು ಕೋಟಿ ಹಣವನ್ನು ಕೇವಲ ಸೈನಿಕ ವೆಚ್ಚಕ್ಕೆ ವ್ಯಯವಾಗುತ್ತಿದೆ. ಇದು ಪ್ರ ಪ್ರಗತಿಗೆ ಅಡಚಣೆಯಾಗಲಾರದೆ? ಇಷ್ಟು ಹಣ ಮಿಲಿಟರಿಯ ಮೇಲೆ ಖರ್ಚು ಮಾಡಿ ನಾವು ಏನನ್ನು ಸಾಧಿಸಿರುವೆವು? ಹಣ ಹೋಯಿತು, ಹಣದೊಂದಿಗೆ ಮಿತ್ರರನ್ನು ಕಳೆದುಕೊಂಡಿದ್ದೇವೆ. ಇದು ಉತ್ತಮ ವಿದೇಶಾಂಗ ನೀತಿಯೇ? ಪಾಕಿಸ್ತಾನದೊಂದಿಗೆ ನಮ್ಮ ಹೋರಾಟ ನಮ್ಮ ವಿದೇಶಾಂಗದ ಪ್ರಮುಖ ಅಂಶವಾಗಿರುವುದನ್ನು ನಾನು ಸಹಿಸಲಾರೆ. ಎರಡು ಕಾರಣಗಳಿಂದಾಗಿ ನಮ್ಮ ಬಾಂಧವ್ಯ ಪಾಕಿಸ್ತಾನದೊಂದಿಗೆ ವಿರಸವನ್ನುಂಟು ಮಾಡಿದೆ. ಕಾಶ್ಮೀರ ಸಮಸ್ಯೆ, ಪೂರ್ವ ಬಂಗಾಳದಲ್ಲಿ ನಮ್ಮ ಜನರ ಪರಿಸ್ಥಿತಿ. ಪತ್ರಿಕಾ ವರದಿಗಳಂತೆ ನಮ್ಮ ಜನರ ಪರಿಸ್ಥಿತಿ ಪೂರ್ವ ಬಂಗಾಳದಲ್ಲಿ ಗಂಭೀರವಾಗಿದೆ. ಪರಿಸ್ಥಿತಿ ಹೀಗಿದ್ದಾಗಲೂ ನಾವು ಕಾಶ್ಮೀರ ಪ್ರಶ್ನೆಯನ್ನೇ ಮುಂದಿಟ್ಟುಕೊಂಡು ಬರುತ್ತಿರುವುದು ಸರಿಯೇ? ನಾನು ಹೇಳಬಹುದಾದರೆ, ನಾನು ಕಾಶ್ಮೀರದ ವಿಷಯದಲ್ಲಿ ನಿಜವಾ ನಿಜವಾಗಿರಬಹುದಾದ ಸಮಸ್ಯೆಗಾಗಿ ಹೋರಾಡದೆ ಯಾರು ಆಕ್ರಮಣಕಾರರು ಮತ್ತು ಯಾರು ಸರಿ ಯಾರು ತಪ್ಪು ಎಂಬ ನಿರರ್ಥಕ ವಾದಕ್ಕಾಗಿಯೇ ಹೋರಾಟವನ್ನು ಮುಂದುವರಿಸಿಕೊಂಡು ಬಂದಿದ್ದೇನೆ. ನನಗೆ ತೋರಿದಂತೆ ಯಾರು ತಪ್ಪು ಯಾರು ಸರಿ ಎಂಬುದಲ್ಲ, ಅದು ಕಾಶ್ಮೀರದ ವಿಭಜನೆ. ನನಗೆ ತೋಚಿದಂತೆ ಹಿಂದೂ ಮತ್ತು ಬುದ್ಧ ಭಾಗವನ್ನು ಬುದ್ಧ ಭಾಗದ ಕಾಶ್ಮೀರವನ್ನು ಭಾರತಕ್ಕೆ ಹಾಗೂ ಮುಸ್ಲಿಂ ಕಾಶ್ಮೀರವನ್ನು ಪಾಕಿಸ್ತಾನಕ್ಕೆ ವರ್ಗಾಯಿಸುವುದು ಸೂಕ್ತ. ನಾವು ಭಾರತವನ್ನೇ ಈ ಸೂತ್ರದಂತೆ ವಿಭಜಿಸಿರುವೆವು. ಅದನ್ನೇ ಕಾಶ್ಮೀರಕ್ಕೆ ಏಕೆ ಅನುಸರಿಸಬಾರದು? ಕಾಶ್ಮೀರ ಮುಸ್ಲಿಮರು ಮತ್ತು ಪಾಕಿಸ್ತಾನ ಏನಾದರೂ ನಿರ್ಣಯಿಸಿಕೊಳ್ಳಿ, ಅದರ ಬಗ್ಗೆ ನಾವು ತಲೆಕೆಡಿಸಿಕೊಳ್ಳಬಾರದು. ಅಥವಾ ಕಾಶ್ಮೀರವನ್ನು ಮೂರು ಭಾಗವಾಗಿ ವಿಂಗಡಿಸಲೂಬಹುದು. ಯುದ್ಧ ವಿರಾಮದ ಭಾಗ, ಕಾಶ್ಮೀರ ಕಣಿವೆ, ಜಮ್ಮು ಲಡಾಖ್ ವಿಭಾಗ ಮಾಡಿ ಕಣಿವೆಯಲ್ಲಿ ಮಾತ್ರ ಜನಮತದ ಅಭಿಪ್ರಾಯವನ್ನು ಸಂಗ್ರಹಿಸುವುದು. ನನಗೆ ಭಯವಾಗುವ ವಿಷಯ ಎಂದರೆ ಸಮಗ್ರ ಜನಮತ ಸಂಗ್ರಹ. ಹೀಗೆ ಮಾಡಿದಲ್ಲಿ ಕಾಶ್ಮೀರಿ ಹಿಂದೂ ಮತ್ತು ಬುದ್ಧರಿಗೆ ಅನ್ಯಾಯವಾಗುತ್ತದೆ. ಆಗ ಬುದ್ಧರು ಮತ್ತು ಹಿಂದೂಗಳು ಪಾಕಿಸ್ತಾನದಲ್ಲೇ ಒಂದು ಪೂರ್ವ ಬಂಗಾಳದಲ್ಲಿ ನಮ್ಮ ಜನ ಅನುಭವಿಸುತ್ತಿರುವ ಸಂಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ನಾನು ನನ್ನ ರಾಜೀನಾಮೆಗೆ ಸಂಬಂಧಿಸಿದಂತೆ ನಾಲ್ಕನೇ ಕಾರಣವನ್ನು ವಿವರಿಸುತ್ತೇನೆ. ಸಂಪುಟವು ಸಮಿತಿ ನಿರ್ಣಯಗಳನ್ನು ನೋಂದಾಯಿಸುವ ಮತ್ತು ದಾಖಲಿಸುವ ಕಾರ್ಯವನ್ನು ಮಾಡುತ್ತದೆ ಎಂದರೆ ತಪ್ಪು ಭಾವಿಸಬಾರದು. ಏಕೆಂದರೆ ಸಮಿತಿಗಳೇ ಸಂಪುಟದ ಕಾರ್ಯಕ್ಕೆ ಸಲಹೆ ಸೂಚನೆಗಳನ್ನು ನೀಡುತ್ತವೆ. ಅದರ ಆಧಾರದ ಮೇಲೆ ಸಂಪುಟ ತನ್ನ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತದೆ. ಹೀಗೆ ವಿದೇಶಾಂಗ ಮತ್ತು ಸಂರಕ್ಷಣಾ ಸಮಿತಿಗಳಿವೆ. ಈ ಬಗ್ಗೆ ಎಲ್ಲ ಪ್ರಮುಖ ನಿರ್ಣಯಗಳನ್ನು ಸಮಿತಿ ಹಂತದಲ್ಲಿ ನಿರ್ಧರಿಸಲಾಗುತ್ತಿದೆ. ಇದಕ್ಕೆ ಕಾರಣ ಎಂದರೆ ಸಮಿತಿಯಲ್ಲಿ ಸಂಪುಟದ ಸದಸ್ಯರಿರುತ್ತಾರೆ. ಕಾಟಾಚಾರಕ್ಕೆ ಬೇರೆಯವರನ್ನು ನೇಮಿಸಿಕೊಳ್ಳಲಾದರೂ ನಿರ್ಣಯದ ಹಂತದಲ್ಲಿ ಅವರ ಪಾತ್ರ ಶೂನ್ಯ. ಏಕೆಂದರೆ ಅವರಿಗೆ ಸಂಪುಟದ ಮಟ್ಟದಲ್ಲಿಯ ವಿಷಯಗಳ ಅರಿವೇ ಇರದು. ಆದರೆ ನಾನು ಈ ಎರಡು ಸಮಿತಿಗಳ ಸದಸ್ಯನಲ್ಲ. ಅವು ತಮ್ಮ ನಿರ್ಣಯಗಳನ್ನು ಕಬ್ಬಿಣದ ಪರದೆಯ ಹಿಂದೆ ತೆಗೆದುಕೊಳ್ಳುತ್ತವೆ. ಆದರೆ ಜಂಟಿ ಜವಾಬ್ದಾರಿಯಂತೆ ನಾನು ಅದರ ಹೊಣೆ ಹೊರಬೇಕು. ಅದು ನನಗೆ ಇಷ್ಟವಿಲ್ಲ. ಏಕೆಂದರೆ ಧೋರಣೆಯನ್ನು ನಿರ್ಣಯಿಸುವಲ್ಲಿ ನನ್ನ ಪಾತ್ರ ಶೂನ್ಯ. ನಾನು ರಾಜೀನಾಮೆಯನ್ನು ನೀಡಲೇಬೇಕೆಂಬ ನಿರ್ಧಾರಕ್ಕೆ ಏಕೆ ಬಂದೆ ಎಂಬುದನ್ನು ವಿವರಿಸುವೆ. ನನ್ನ ರಾಜೀನಾಮೆಗೆ ಪ್ರಮುಖ ಕಾರಣವೆಂದರೆ ಹಿಂದೂ ಕೋಡ್ ಹಾಗೂ ಸರ್ಕಾರ ಅದಕ್ಕೆ ತೋರಿದ ಅಸಡ್ಡೆ.
ಸದನದಲ್ಲಿ ಈ ವಿಧೇಯಕವನ್ನು ಏಪ್ರಿಲ್ ಹನ್ನೊಂದು ಹತ್ತೊಂಬತ್ತು ನೂರ ನಲವತ್ತೇಳರಂದು ಮಂಡಿಸಲಾಯಿತು. ನಾಲ್ಕು ವರ್ಷಗಳ ನಂತರ ಇದನ್ನು ಕೊಲ್ಲಲಾಯಿತು. ಆದರೆ ಯಾರೂ ಇದರ ಬಗ್ಗೆ ಕಣ್ಣೀರು ಸುರಿಸಿಲ್ಲ. ಆದರೆ ಈ ವಿಧೇಯಕ ಕೇವಲ ನಾಲ್ಕು ವಿಧಿಗಳನ್ನು ಮಾತ್ರ ವಿಧೇಯಕದ ಕೇವಲ ನಾಲ್ಕು ವಿಧಿಗಳನ್ನು ಮಾತ್ರ ಅಂಗೀಕರಿಸಲಾಯಿತು. ಅದು ಸದನದ ಮುಂದೆ ವಾಯುರೋಗ ಪೀಡಿತ ಹಸುಳೆಯಂತೆ ವಿಲಿ ವಿಲಿ ಒದ್ದಾಡುತ್ತಲೇ ಇತ್ತು. ಏಕೆಂದರೆ ಒಂದು ವರ್ಷ ಮೀರಿದ್ದರೂ ಈ ವಿಧೇಯಕವನ್ನು ಸೆಲೆಕ್ಟ್ ಸಮಿತಿ ಮುಂದೆ ಸರ್ಕಾರವು ತರಲೇ ಇಲ್ಲ. ನಂತರ ಒಂಬತ್ತು ಏಪ್ರಿಲ್ ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಸದನಕ್ಕೆ ಸಲ್ಲಿಸಲಾಯಿತು. ಈ ವರದಿಯ ಬಗ್ಗೆ ನಿಲುವಳಿಯನ್ನು ನಾನು ಮೂವತ್ತೊಂದು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಮಂಡಿಸಿದೆ. ಅದು ಕೇವಲ ನಿಲುವಳಿಯನ್ನು ಸೂಚಿಸುವ ವಿಧೇಯಕವಾಗಿತ್ತು. ಅದನ್ನು ಕಾರ್ಯಕ್ರಮದಲ್ಲಿ ಸೇರ್ಪಡಿಸಲಾಯಿತು. ಆದರೆ ಈ ನಿಲುವಳಿಯನ್ನು ಕುರಿತು ಚರ್ಚೆಗೆ ಫೆಬ್ರವರಿ ಹತ್ತೊಂಬತ್ತು ನೂರ ನಲ್ ಹದಿನೆಂಟು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ಅವಧಿಯವರೆಗೂ ಅವಕಾಶ ನೀಡಲಿಲ್ಲ. ಆಗ ಕೂಡ ಅದರ ಬಗ್ಗೆ ಸಂಪೂರ್ಣ ಚರ್ಚೆಗೆ ಆಸ್ಪದ ನೀಡದೆ ಅದನ್ನು ಹತ್ತು ತಿಂಗಳ ಅವಧಿಯಲ್ಲಿ ಹಂತ ಹಂತವಾಗಿ ಚರ್ಚಿಸಲಾಯಿತು. ನಾಲ್ಕು ದಿನ ಫೆಬ್ರವರಿಯಲ್ಲಿ, ಒಂದು ದಿನ ಮಾರ್ಚಿನಲ್ಲಿ, ಎರಡು ದಿನ ಏಪ್ರಿಲ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು, ಇದಾದ ನಂತರ ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಅಂದರೆ ಡಿಸೆಂಬರ್ ಹತ್ತೊಂಬತ್ತರಂದು ನನ್ನ ನಿಲುವಳಿಯನ್ನು ಚರ್ಚೆಗೆಂದು ಸದನ ಅಂಗೀಕರಿಸಿತು. ಆದರೆ ಹತ್ತೊಂಬತ್ತು ನೂರ ಐವತ್ತರವರೆಗೆ ಈ ವಿಧೇಯಕದ ಚರ್ಚೆಗೆ ಅವಕಾಶವೇ ದೊರೆಯಲಿಲ್ಲ. ಫೆಬ್ರವರಿ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಈ ವಿಧೇಯಕವನ್ನು ವಿಧಿವತ್ತಾಗಿ ಚರ್ಚೆಗೆ ಕೈಗೆತ್ತಿಕೊಳ್ಳಲಾಯಿತು. ಅದು ಕೇವಲ ಮೂರೇ ದಿನಗಳು, ಅಂದರೆ ಐದು, ಆರು, ಏಳರಂದು ಚರ್ಚಿಸಿ ಮತ್ತು ಅದನ್ನು ಕೊಳೆಯಲೆಂದೇ ಬಿಡಲಾಯಿತು. ಈ ಸಂಸತ್ತಿನ ಕೊನೆಯ ಅಧಿವೇಶನವಾಗಿರುವುದರಿಂದ ಈಗ ಸಂಪುಟವು ಈ ವಿಧೇಯಕವನ್ನು ಸದ್ಯದ ಸಂಸತ್ತಿನಲ್ಲಿ ಅಂಗೀಕರಿಸಬೇಕೋ ಅಥವಾ ಮುಂಬರುವ ಸಂಸತ್ತಿನಲ್ಲಿ ಕೈಗೆತ್ತಿಕೊಳ್ಳಬೇಕೆಂಬುದನ್ನು ನಿರ್ಣಯಿಸಬೇಕಾಗಿರುವುದರಿಂದ ಸಂಪುಟವು ಈ ಅಧಿವೇಶನದಲ್ಲಿಯೇ ಅದನ್ನು ಸಂಪೂರ್ಣಗೊಳಿಸಬೇಕೆಂದು ಸರ್ವಾನುಮತದಿಂದ ನಿರ್ಧರಿಸಿತು. ಆದ್ದರಿಂದ ಮಸೂದೆಯನ್ನು ಕಾರ್ಯಕ್ರಮ ಪಟ್ಟಿಯಲ್ಲಿ ಸೇರಿಸಿ ಅದನ್ನು ಹದಿನೇಳು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಐವತ್ತೊಂದರಂದು ವಿಧಿವತ್ತವಾಗಿ ಚರ್ಚೆಗೆ ಕೈಗೆತ್ತಿಕೊಳ್ಳಲಾಯಿತು. ಚರ್ಚೆಯು ಮುಂದುವರೆದಿದ್ದಾಗ ಪ್ರಧಾನಿಗಳು ಒಂದು ಹೊಸ ಸೂಚನೆಯನ್ನು ಸದನದಲ್ಲಿ ಮಂಡಿಸಿದರು. ಅದೇನೆಂದರೆ, ಈ ವಿಧೇಯಕದ ಚರ್ಚೆಗೆ ಸಾಕಷ್ಟು ಸಮಯ ಹಿಡಿಯುವುದರಿಂದ ಅದನ್ನು ಈ ಅಧಿವೇಶನದಲ್ಲಿ ಸಂಪೂರ್ಣಗೊಳಿಸಲಾಗುವುದಿಲ್ಲ, ಅದಕ್ಕಾಗಿ ಅದರ ಒಂದು ಭಾಗವನ್ನು ಕಾನೂನು ಮಾಡಿ ಮುಗಿಸುವುದು ಉತ್ತಮ ಎಂದರು. ಇದೊಂದು ಕಪಿಮುಷ್ಟಿಯ ತಿರುಚನ್ನು ನಾನು ಸಹಿಸದೆ ಅನ್ಯ ಮಾರ್ಗವೇ ಇರಲಿಲ್ಲ. ಏಕೆಂದರೆ ನಾನು ಇದನ್ನು ಪ್ರತಿಭಟಿಸಿದರೆ ವಿಧೇಯಕವೇ ಮೂಲೆಗುಂಪಾಗಬಹುದು. ಹೀಗಾಗಿ ಅಂಶತಃ ವಿಧೇಯಕಕ್ಕೆ ಒಪ್ಪಿದೆ. ಪ್ರಧಾನಿಗಳ ಸಲಹೆಯಂತೆ ಕೇವಲ ವಿವಾಹ ಮತ್ತು ವಿಚ್ಛೇದನೆಯ ಅಂಶವನ್ನು ಮಾತ್ರ ಚರ್ಚೆಗೆ ಎತ್ತಿಕೊಳ್ಳಲಾಯಿತು. ಹೀಗೆ ಅರ್ಧಂಬರ್ಧವಾದ ವಿಧೇಯಕ ಮುಂದುವರಿಯಿತು. ಮೂರು ನಾಲ್ಕು ದಿನಗಳ ಚರ್ಚೆಯ ನಂತರ ಪ್ರಧಾನಿಗಳು ಮತ್ತೊಂದು ನೂತನ ಸಲಹೆಯನ್ನು ಸದನದ ಮುಂದೆ ಇರಿಸಿದರು. ಈ ಬಾರಿ ಅವರ ಸಲಹೆಯಂತೆ ಸಂಪೂರ್ಣ ವಿಧೇಯಕವನ್ನು ವಿವಾಹ ವಿಚ್ಛೇದನವನ್ನು ಸೇರಿದಂತೆ ಕೈಬಿಡಬೇಕು ಎಂದರು.
ಇದು ನನಗೆ ಸಿಡಿಲು ಬಡಿದಂತಾಯಿತು. ನಾನು ದಿಗ್ಭ್ರಮೆ ಹೊಂದಿ ಏನು ಹೇಳಬೇಕೋ ತಿಳಿಯದಂತಾಯಿತು. ಈ ಅರೆ ವಿಧೇಯಕವನ್ನು ಸಮಯದ ಅಭಾವದ ಬಲಿಗೆ ನೀಡಲು ನನಗೆ ಸಾಧ್ಯವಿರಲಿಲ್ಲ. ನನಗೆ ತಿಳಿದಂತೆ ಸಂಪುಟದಲ್ಲಿಯ ಹಲವು ಸಚಿವರು ತಮ್ಮ ವಿಧೇಯಕಗಳನ್ನು ಮಂಜೂರು ಮಾಡಿಸಿಕೊಳ್ಳಲು ಈ ಪಿತೂರಿ ನಡೆಸಿದ್ದರು. ನನಗೆ ತಿಳಿಯಲಾರದ ಸಂಗತಿ ಎಂದರೆ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ, ಅಲಿಘರ್ ವಿಶ್ವವಿದ್ಯಾಲಯ ಸಮಾಚಾರ ಪತ್ರಿಕೆ ಮಸೂದೆಗಳಿದ್ದು ಅವಕಾಶ ಹೇಗೆ ದೊರೆಯಿತು? ಈ ವಿಶ್ವವಿದ್ಯಾಲಯಗಳ ಬಗ್ಗೆ ಶಾಸನಗಳಿಗೆ ಅವುಗಳ ಮುಂದುವರಿಕೆಗೆ ಯಾವ ಗಂಟ ಗಂಡಾಂತರವೂ ಇರದೇ ಹೋದಾಗ್ಯೂ ಈ ಮಸೂದೆಗಳನ್ನೇ ಕೈಗೆತ್ತಿಕೊಳ್ಳಲಾಯಿತು. ನನ್ನ ಅನಿಸಿಕೆಯಂತೆ ಪ್ರಧಾನಿಗೆ ಹಿಂದೂ ಕೋಡ್ ಬಿಲ್ ಬಗ್ಗೆ ಜಾಗೃತಿ ಇರಲಿಲ್ಲ. ಈ ವಿಧೇಯಕದಿಂದಾಗಿ ನನಗೆ ಮಾನಸಿಕ ಹಿಂಸೆಯಾಗಿದೆ. ಈ ದಿಶೆಯಲ್ಲಿ ನನಗೆ ರಾಜಕೀಯ ಪಕ್ಷದ ಬೆಂಬಲ ದೊರಕಲಿಲ್ಲ. ಆದರೆ ಪ್ರಧಾನಿಗಳು ಈ ವಿಧೇಯಕಕ್ಕೆಂದೇ ಮನಸ್ಸಾಕ್ಷಿ ಆಧಾರದಂತೆ ಮತ ನೀಡಲು ಹೇಳಿದ್ದು ನಿಜವಾಗಿಯೂ ಪಕ್ಷದಲ್ಲಿ ಒಂದು ಚಾರಿತ್ರಿಕ ದಾಖಲೆಯೇ ಆಗಿದೆ. ಇದಾವುದೂ ನನಗೆ ಪ್ರಮುಖವಾಗಿರಲಿಲ್ಲ. ನಾನು ಎರಡು ವಿಷಯಗಳನ್ನು ಬಯಸಿದ್ದೆ. ಅವೆಂದರೆ ಪಕ್ಷವು ಸಮಯದ ಬಗ್ಗೆ ಆದೇಶವನ್ನು ನೀಡಬೇಕಾಗಿತ್ತು. ಎರಡನೇದಾಗಿ, ಸಾಕಷ್ಟು ಚರ್ಚೆಯಾದ ಮೇಲೆ ಒಂದು ಹಂತದಲ್ಲಿ ಇದನ್ನು ಸಂಪೂರ್ಣಗೊಳಿಸದೆ ಅನವಶ್ಯಕವಾದ ಚರ್ಚೆಗೆ ಆಸ್ಪದ ನೀಡದಂತೆ ಸಂಪೂರ್ಣಗೊಳಿಸಬೇಕಾಗಿತ್ತು. ಆದರೆ ಈ ವಿಧವಾದ ಆದೇಶ ಪಕ್ಷದ ಸಚೇತಕನಿಂದ ಹೊರಡಲೇ ಇಲ್ಲ. ಸಂಸದೀಯ ವ್ಯವಹಾರ ಖಾತೆಯ ಸಚಿವ ಹಾಗೂ ಪಕ್ಷದ ಸಚೇತಕನ ಪಾತ್ರ ನಿಂದನೀಯವಾಗಿತ್ತೆಂದೇ ಹೇಳಬಯಸುವೆ. ಏಕೆಂದರೆ ಅವರು ಹಿಂದೂ ಕೋಡ್ ವಿಧೇಯಕದ ಕಡು ವಿರೋಧಿಯಾಗಿದ್ದರು. ಅವರು ಈ ವಿಧೇಯಕದ ಬಗ್ಗೆ ನನಗೆ ಯಾವ ವಿಧದಲ್ಲಿಯೂ ಸಹಕರಿಸಲಿಲ್ಲ. ಸರ್ಕಾರದ ಸಮಯವನ್ನು ಹಾಳು ಮಾಡದೆ ವಿಧೇಯಕವನ್ನು ಮುನ್ನುಗ್ಗಿಸುವುದು ಸಚೇತಕನ ಕರ್ತವ್ಯ. ಆದರೆ ಹಿಂದೂ ಕೋಡ್ ವಿಧೇಯಕದಲ್ಲಿ ಇದು ಸಂಪೂರ್ಣ ಕಣ್ಮರೆಯಾಗಿತ್ತು. ನನಗೆ ಕಂಡಂತೆ ಸಚೇತಕನು ಪ್ರಧಾನಿಗೆ ವಿಧೇಯನಾಗಿರಲಿಲ್ಲ. ಅದರಂತೆ ಪ್ರಧಾನಿಯು ಅವಿಧೇಯನಾದ ಸಚೇತಕನಿಗೆ ವಿಧೇಯನಾಗಿದ್ದನ್ನು ನಾನು ಎಂದೂ ಕಂಡಿರಲಿಲ್ಲ. ಸಚೇತಕನು ಕೇವಲ ಸಂವಿಧಾನ ವಿರೋಧಿ ನಡವಳಿಕೆ ಹೊಂದಿದ್ದರೂ ಪ್ರಧಾನಿಗಳಿಗೆ ಬೇಕಾದವನಾಗಿದ್ದ. ಈ ಎಲ್ಲಕ್ಕಿಂತಲೂ ಅಧಿಕವಾಗಿ ನನಗೆ ನೋವು ನೀಡಿದ ಸಂಗತಿ ಎಂದರೆ ಸಚೇತಕನಿಗೆ ಪಕ್ಷದ ಕಾರ್ಯದಲ್ಲಿ ಬಡ್ತಿಯನ್ನು ನೀಡಿದ್ದು. ಈ ಎಲ್ಲ ಹಿನ್ನೆಲೆಯಿಂದ ನಾನು ಮಾನಸಿಕ ಆಘಾತಕ್ಕೆ ಗುರಿಯಾಗಿ ಮುಂದುವರಿಯುವ ಪ್ರಶ್ನೆಯೇ ಇರಲಿಲ್ಲ. ವಿರೋಧ ಪಕ್ಷದ ವಿರೋಧವು ಬಲಶಾಲಿಯಾಗಿರುವುದರಿಂದ ವಿಧೇಯಕವನ್ನು ಕೈಬಿಡಲೇಬೇಕಾಯಿತೆಂದು ಹೇಳಲಾಯಿತು. ವಿರೋಧ ಪಕ್ಷದ ಬಲ ಎಷ್ಟಿತ್ತು? ಯಾವ ಸಂದರ್ಭದಲ್ಲಿಯೇ ಆಗಲಿ ಈ ವಿಧೇಯಕದ ಬಹುಮತವೇ ಅಧಿಕವಾಗಿತ್ತು. ನೂರ ಇಪ್ಪತ್ತು ಮತ ಪರಮತಗಳಿದ್ದರೆ ಕೇವಲ ಇಪ್ಪತ್ತು ವಿರೋಧವಾಗಿದ್ದವು. ಪಕ್ಷ ಮಟ್ಟದಲ್ಲಿ ನಲವತ್ನಾಲ್ಕು ವಿಧಿಗಳನ್ನು ಕೇವಲ ಮೂರುವರೆ ಗಂಟೆಯಲ್ಲಿಯೇ ಅಂಗೀಕರಿಸಲಾಯಿತು. ಇದು ವಿರೋಧ ಪಕ್ಷದ ಬಲ ತೋರಿಸುತ್ತದೆ. ಈ ವಿಧೇಯಕ ಎರಡು ಮೂರು ಬಾರಿ ವಿಭಜನೆಗೆ ಗುರಿಯಾದರೂ ಅಧಿಕ ಬಹುಮತದಿಂದಲೇ ಅಂಗೀಕರಿಸಲಾಗಿದೆ. ಆದ್ದರಿಂದ ನಾನು ಪ್ರಧಾನಿಗಳ ನಿರ್ಣಯವನ್ನು ಅಂಗೀಕರಿಸಲಾರೆ. ಆದರೂ ನನ್ನ ರಾಜೀನಾಮೆಯನ್ನು ಕುರಿತು ದೀರ್ಘ ವಿವರಣೆ ನೀಡಬೇಕಾಗಿ ಬಂತು. ಏಕೆಂದರೆ ಹಲವರು ನಾನು ಅನಾರೋಗ್ಯದಿಂದಾಗಿ ಹೊರಬಿದ್ದಿರುವೆ ಎಂದೇ ಪ್ರಚಾರ ಮಾಡಿದರು.
ಆದರೆ ನಾನು ನನ್ನ ಕರ್ತವ್ಯದಿಂದ ಹಿಮ್ಮೆಟ್ಟಿದವನಲ್ಲ. ಕೆಲವರ ಹೇಳಿಕೆಯಂತೆ ನನ್ನ ರಾಜೀನಾಮೆ ಅಕಾಲಿಕವಂತೆ. ಒಂದು ವೇಳೆ ವಿದೇಶಾಂಗ ನೀತಿ ಮನಸ್ಸಿಗೆ ಬಾರದೆ ಹೋಗಿದ್ದ ಸಮಯದಲ್ಲಿಯೇ ರಾಜೀನಾಮೆ ನೀಡಬಹುದಾಗಿತ್ತು ಎಂದೇ ಅವರ ಅನಿಸಿಕೆ. ಆದರೆ ನಾನು ಸಂವಿಧಾನ ರಚನೆಯ ಕಾರ್ಯದಲ್ಲಿ ಮಗ್ನನಾಗಿದ್ದೆ. ಅದು ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತರ ಅವಧಿಯವರೆಗೂ ನನ್ನ ಸಮಯವನ್ನು ಪಡೆದುಕೊಂಡಿತ್ತು. ಅಲ್ಲದೆ ಜನತಾ ಪ್ರತಿನಿಧಿಗಳ ಕಾನೂನನ್ನು ರಚಿಸುತ್ತಿದ್ದೆ. ಹೀಗಾಗಿ ನನಗೆ ವಿದೇಶಾಂಗ ನೀತಿಯ ಬಗ್ಗೆ ಚಿಂತನೆ ಮಾಡಲು ಅವಕಾಶವೇ ಇರಲಿಲ್ಲ. ಅಲ್ಲದೆ ಈ ಎಲ್ಲ ಕಾರ್ಯಗಳನ್ನು ನಡುನೀರಿನಲ್ಲಿ ಬಿಡುವುದು ಸೂಕ್ತವಲ್ಲವೆಂದೇ ನಾನು ಭಾವಿಸಿದ್ದೆ. ಎರಡನೇದಾಗಿ ನಾನು ಹಿಂದೂ ಕೋಡ್ ವಿಧೇಯಕಕ್ಕೆಂದೇ ಮುಂದುವರಿದೆ. ಅದು ತಪ್ಪು ಎಂದೇ ಹಲವರ ಅಭಿಪ್ರಾಯವಾಗಿದೆ. ಆದರೆ ನಾನು ಬೇರೆ ದೃಷ್ಟಿಕೋನ ತಳೆದಿದ್ದೆ. ಏಕೆಂದರೆ ಹಿಂದೂ ಕೋಡ್ ವಿಧೇಯಕದಿಂದ ದೇಶದಲ್ಲಿಯ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಅಗಾಧ ಪರಿಣಾ ಪರಿವರ್ತನೆ ಉಂಟಾಗುತ್ತದೆ ಎಂದೇ ಭಾವಿಸಿದ್ದೆ. ಈಗಲ್ಲದೆ ಹೋದರೂ ಮುಂದೆ ಈ ವಿಧೇಯಕವನ್ನು ಅಂಗೀಕರಿಸುವ ಧೈರ್ಯ ನನಗಿದೆ. ಏಕೆಂದರೆ ಈ ಹಿಂದೂ ಕೋಡ್ ವಿಧೇಯಕದಿಂದ ವರ್ಣ ಮತ್ತು ವರ್ಗಭೇದಗಳು, ಲಿಂಗದಲ್ಲಿಯ ಭೇದ ಭಾವನೆಗಳು, ಅಸ್ಪೃಶ್ಯತೆ, ಆರ್ಥಿಕ ಅಸಮಾನತೆಗಳು ತೊಲಗಿ ಹಿಂದೂ ಸಮಾಜದ ಸಮಗ್ರ ವಿಕಾಸಕ್ಕೆ ನಾಂದಿಯಾಗಬಲ್ಲದು. ಇದು ನಾನು ಹಿಂದೂ ಕೋಡ್ ವಿಧೇಯಕದ ಬಗ್ಗೆ ಹೊಂದಿರುವ ಭಾವನೆ. ಅದಕ್ಕಾಗಿ ನಾನು ಮುಂದುವರಿದೆ. ಎಲ್ಲ ಭಿನ್ನ ಅಭಿಪ್ರಾಯಗಳನ್ನು ಲೆಕ್ಕಿಸದೆ ಮುಂದುವರಿದೆ. ಆದರೆ ಪ್ರಧಾನಿಗಳು ಸಂಸತ್ನಲ್ಲಿ ನೀಡಿದ ಮೂರು ಹೇಳಿಕೆಗಳು ನನ್ನ ಲೆಕ್ಕಾಚಾರವನ್ನೇ ತಲೆಕೆಳಗೆ ಮಾಡಿದವು. ಅವೆಂದರೆ, ಇಪ್ಪತ್ತೆಂಟು ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಸರ್ಕಾರ ಹಿಂದೂ ಕೋಡ್ಗೆ ಬದ್ಧವಾಗಿದ್ದು ಅದನ್ನು ಈ ಅಧಿವೇಶನದಲ್ಲಿ ಅಂಗೀಕರಿಸಲಾಗುವುದು ಎಂದು ಹೇಳಿಕೆ ನೀಡಿದರು. ಮುಂದೆ ಸರ್ಕಾರ ಈ ದಿಶೆಯಲ್ಲಿ ಮುಂದುವರಿಯುವುದು, ಆದರೆ ಇದನ್ನು ಒಪ್ಪುವುದು ಅಥವಾ ಬಿಡುವುದು ಸದನಕ್ಕೆ ಸಂಬಂಧಿಸಿದ್ದು. ಒಂದು ವೇಳೆ ಸದನ ಇದನ್ನು ತಿರಸ್ಕರಿಸಿದರೆ ಸರ್ಕಾರ ಬಿದ್ದು ಹೋಗಿ ಬೇರೆ ಸರ್ಕಾರದ ಜಾರಿಯಲ್ಲಿ ಬರುವುದು. ಆದರೆ ಅದಾವುದನ್ನು ಲೆಕ್ಕಿಸದೆ ಸರ್ಕಾರ ಈ ವಿಧೇಯಕಕ್ಕೆ ಅಧಿಕ ಮಹತ್ವವನ್ನು ನೀಡಿದೆ ಎಂದು ಡಿಸೆಂಬರ್ ಹತ್ತೊಂಬತ್ತು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಪ್ರಧಾನಿಗಳು ಹೇಳಿಕೆ ನೀಡಿದರು. ಮುಂದೆ ಸದನವು ಈ ಮಸೂದೆಯನ್ನು ಮಹತ್ವವೆಂದು ಸರ್ಕಾರ ಪರಿಗಣಿಸುವುದರ ಬಗ್ಗೆ ಯಾವ ಸಂಶಯವೂ ಸಂಶಯಕ್ಕೂ ಆಸ್ಪದ ನೀಡಬಾರದು. ನಾವು ಹಿಂದೂ ಕೋಡ್ ವಿಧೇಯಕಕ್ಕೆ ಅಧಿಕ ಮಹತ್ವ ನೀಡುತ್ತೇವೆ, ಏಕೆಂದರೆ ಅದು ಮೂಲಭೂತ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಸಹಕಾರಿಯಾಗಿದೆ. ಇದರಿಂದ ರಾಜಕೀಯ, ಆರ್ಥಿಕ ಹಾಗೂ ಸಾಮಾಜಿಕ ಸಮಸ್ಯೆಗಳಿಗೆ ಪರಿಹಾರ ದೊರೆಯಬಲ್ಲದು. ನಾವು ರಾಜಕೀಯ ಸ್ವಾತಂತ್ರ್ಯ ಹೊಂದಿದ್ದು ಇತರ ಆರ್ಥಿಕ, ಸಾಮಾಜಿಕ ಸ್ವಾತಂತ್ರ್ಯ ಪಡೆಯುವಲ್ಲಿ ಮುಂದೆ ಸಾಗೋಣ. ಈ ಕಾರ್ಯಗಳಿಗೆ ಹಿಂದೂ ಕೋಡ್ ವಿಧೇಯಕ ಸಹಕಾರಿಯಾಗಿದೆ. ಇಪ್ಪತ್ತಾರು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಐವತ್ತೊಂದರ ಪ್ರಧಾನಿಗಳ ಹೇಳಿಕೆ ಹೀಗಿದೆ: ನಾನು ಸದನಕ್ಕೆ ಈ ವಿಧೇಯಕದ ಬಗ್ಗೆ ಏನೂ ಭರವಸೆ ನೀಡಬೇಕೆಂದಿಲ್ಲ, ಏಕೆಂದರೆ ಸರ್ಕಾರ ಈ ಕಾರ್ಯವನ್ನು ಮುಂದುವರಿಸಿಕೊಂಡೇ ಹೋಗುವುದು. ಈಗ ಆಗದೆ ಹೋದಲ್ಲಿ ಮುಂದೂಡಿದ ಕಾರ್ಯವನ್ನು ಮತ್ತೆ ಮುಂದುವರಿಸುತ್ತೇವೆ. ಆದರೆ ಆದಷ್ಟು ಈ ಸಂಸತ್ತಿನಲ್ಲಿ ಅವಕಾಶ ದೊರೆಯಬಹುದೆಂದೇ ಆಶಿಸುವೆ. ಇದನ್ನು ವಿಧೇಯಕ ಕೈಬಿಟ್ಟ ಮೇಲೆ ಪ್ರಧಾನಿಗಳು ಹೇಳಿದರು. ಈ ಹೇಳಿಕೆಯನ್ನು ಪ್ರಧಾನಿಗಳಿಂದ ನಾನು ಬಯಸಿರಲಿಲ್ಲ. ಆದರೆ ನನ್ನ ರಾಜೀನಾಮೆಯನ್ನು ಈ ದೇಶದಲ್ಲಿ ಗಂಭೀರವಾಗಿ ಪರಿಗಣಿಸಲಿಲ್ಲ. ಆದರೆ ನಾನು ಸರ್ಕಾರಕ್ಕೂ ನನ್ನ ಸಹೋದ್ಯೋಗಿಗಳಿಗೂ ಸಹಕರಿಸಿದ್ದಕ್ಕೆ ಋಣಿ. ಆದರೆ ನಾನು ನನ್ನ ಸಂಸತ್ತಿಗೆ ರಾಜೀನಾಮೆ ನೀಡಿಲ್ಲ. ಹೀಗಾಗಿ ನಾನು ಸಂಸತ್ತಿನ ಎಲ್ಲ ಸದಸ್ಯರನ್ನು ಅಭಿನಂದಿಸುವೆ. ಹೊಸದಿಲ್ಲಿ, ಹತ್ತು ಅಕ್ಟೋಬರ್ ಹತ್ತೊಂಬತ್ತು ನೂರ ಐವತ್ತೊಂದು. B R Ambedkar.